ಅಮಾವಾಸ್ಯೆಯ ಕರಾಳ ರಾತ್ರಿ 11 ಗಂಟೆ ದಾಟಿದೆ. ಹಳ್ಳಿಯಲ್ಲಿ ಮನೆ ಬಾಗಿಲುಗಳು ಮುಚ್ಚಿವೆ, ದೀಪಗಳು ನಂದಿವೆ, ಜನರೆಲ್ಲ ಮಲಗಿದ್ದಾರೆ. ಆ ಸಮಯದಲ್ಲಿ ಕೆಂಪು ಬಸ್ಸೊಂದು ಮಾತ್ರ ಆ ಕಾಡು ಮಾರ್ಗವಾಗಿ ಸಂಚರಿಸ್ತಾ ಇದೆ. ಮಳೆಯ ಹನಿಗಳು ಗಾಜಿನ ಕಿಟಕಿಗಳ ಮೇಲೆ ಬೀಳ್ತಾ ಜಾರ್ತಾ ಇವೆ. ಆಕಾಶ ಕತ್ತಲೆಯನ್ನ ರತ್ನ ಗಂಬಳಿ ಹಾಗೆ ಹಾಸಿದೆ. ಎಲ್ಲೆಡೆ ಕೀಟಗಳ ನಿರಂತರ ಸದ್ದು, ದೂರದಲ್ಲೆಲ್ಲೋ ನಾಯಿಯ ಕೂಗು ಕೇಳಿ ಬರ್ತಾ ಇದೆ. ದೂರದ ಹೊಲದಲ್ಲಿ ಕಪ್ಪು ಮೋಡಗಳ ನಡುವೆ ಮಿಂಚು ಕಿಡಿಗೇಡಿಗಳ ಹಾಗೆ ಮಿನುಗಿ ಕ್ಷಣಾರ್ಧದಲ್ಲಿ ರಸ್ತೆ, ಬಸ್ಸು, ಪ್ರಯಾಣಿಕರ ಮುಖಗಳನ್ನೆಲ್ಲ ಬೆಳಗಿಸಿ ತಕ್ಷಣವೇ ಕತ್ತಲಿನಲ್ಲಿ ಮರೆಯಾಗ್ತಾ ಇವೆ. ಬಸ್ನೊಳಗೆ 18-20 ಮಂದಿ ಪ್ರಯಾಣಿಕರು. ಎಲ್ಲರ ಕಣ್ಣಲ್ಲಿ ನಿದ್ರೆ ತುಂಬಿದೆ. ಬಸ್ಸಿನ ತೂಗಾಟಕ್ಕೆ ತಲೆ ಒಡ್ಡಿ ನಿಧಾನವಾಗಿ ನಿದ್ರೆಗೆ ಜಾರ್ತಾ ಇದ್ದಾರೆ. ಕಿಟಕಿಯಿಂದ ಹೊರಗೆ ನೋಡಿದ್ರೆ ಕತ್ಲೆ ಮಾತ್ರ ಕಾಣಿಸ್ತಿದೆ. ರಸ್ತೆ ಬದಿಯ ಮರಗಳ ನೆರಳುಗಳು ಬಸ್ ಹಾದು ಹೋದಾಗ ಚಲಿಸ್ತಾ ಇರೋ ಭೂತಗಳ ಥರ ಕಾಣ್ತಾ ಇವೆ. ಬಸ್ಸಿನೊಳಗೂ ಬೆಳಕು ಕಡಿಮೆ. ಟ್ಯೂಬ್ಲೈಟ್ ಮಿನುಗಿ ಮಿನುಗಿ ಮತ್ತೆ ಶಾಂತವಾಗ್ತಾ ಇದೆ. ಬಸ್ಸಿನ ಎಂಜಿನ್ನ ಗದ್ದಲ, ಮಳೆ ಹನಿಗಳ ಸದ್ದು ಮತ್ತೆ ಮಲಗಿದವರ ಉಸಿರಾಟ ಮಾತ್ರ ಆ ರಾತ್ರಿಯ ನಿಶ್ಶಬ್ದವನ್ನ ಭೇದಿಸ್ತಾ ಇವೆ. ಆ ಬಸ್ಸಿನ ಚಾಲಕ Ramesh, ಅವನಿಗೆ ಈ ಮಾರ್ಗ ಹೊಸ್ತು. ಶಿಫ್ಟ್ ಮುಗಿಸಿ ಬೇಗ ಮನೆ ತಲುಪಬೇಕು ಅನ್ನೋ ಹಂಬಲದಲ್ಲಿ ಅವನು ನಿದ್ರೆಯೊಂದಿಗೆ ಹೋರಾಡ್ತಾ ಇದ್ದಾನೆ. ಅವನ ಕೈಗಳು ಸ್ಟೇರಿಂಗ್ ಮೇಲೆ ಬಿಗಿಯಾಗಿವೆ, ಆದರೆ ಕಣ್ಣುಗಳು ನಿಧಾನವಾಗಿ ಮಂಕಾಗ್ತಾ ಇವೆ. ಪಕ್ಕದಲ್ಲೇ ನಿರ್ವಾಹಕ ಮಂಜು ಟಿಕೆಟ್ ಪ್ಯಾಡ್ ತೆರೆದು ನೋಡಿ ಮತ್ತೆ ಮುಚ್ಚಿ ತಲೆ ಮೇಲೆ ಕೈ ಇಟ್ಕೊಂಡು ಏನೋ ಆಲೋಚನೆಯಲ್ಲಿ ಮುಳುಗಿದ್ದಾನೆ. ಹಠಾತ್ತಾಗಿ ನಿದ್ದೆಗಣ್ಣನಲ್ಲಿದ್ದ ರಮೇಶ ಒಂದು ಕ್ಷಣ ನಿಯಂತ್ರಣ ಕಳ್ಕೊಂಡು ಬಸ್ ಸ್ವಲ್ಪ ಹಾದಿ ತಪ್ಪುತ್ತೆ. ಮಂಜು ನಗುತ್ತಾ ರಮೇಶನ ಭುಜ ತಟ್ಟಿ, ಏನ್ ಗುರು, ಇನ್ನೂ ಅರ್ಧ ಟ್ರಿಪ್ ಬಾಕಿ ಇದೆ, ನಿದ್ದೆ ಬಂದ್ರೆ ಗಾಡಿ ನಿಲ್ಸು, ಯಾಕೆ ಹೀಗೆ ಓಡಿಸ್ತಾ ಇದೀಯಾ ಎಂದು ಕೇಳ್ತಾನೆ. ಚಾಲಕ ತಲೆ ಆಡಿಸಿ, ಇಲ್ಲಣ್ಣ, ಸರಿಯಾಗಿ ಓಡಿಸ್ತೀನಿ ಎಂದು ಹೇಳಿ ಪಕ್ಕದಲ್ಲಿದ್ದ ಬಾಟಲಿಯಿಂದ ನೀರು ಕುಡಿದು ಸ್ಟೇರಿಂಗ್ ಬ್ಯಾಲೆನ್ಸ್ ಮಾಡ್ತಾ ಮುಖಕ್ಕೆ ನೀರು ಎರಚ್ಕೊಳ್ತಾನೆ. ಬಸ್ಸಿನ ವೇಗ ಹೆಚ್ಚಾಗುತ್ತೆ. ರಸ್ತೆ ತಿರುಗಳಲ್ಲಿ ಟೈರ್ಗಳು ಜಾರಿದ ಶಬ್ದ ಕೇಳಿಸ್ತಾ ಇದೆ. ಮಳೆಯಿಂದ ರಸ್ತೆ ತೇವವಾಗಿದ್ರೂ ಅವನು ವೇಗ ಕಡಿಮೆ ಮಾಡೋದಿಲ್ಲ. ಇಬ್ಬರಿಗೂ ಈ ಮಾರ್ಗ, ಈ ಕತ್ತಲೆ, ಈ ಹಾದಿ ಎಲ್ಲವೂ ಹೊಸದು. ಆದರೆ ಇಬ್ಬರೂ ತಮ್ಮೊಳಗಿರುವ ಅಂಜಿಕೆಯನ್ನ ಮಾತುಗಳಲ್ಲಿ ವ್ಯಕ್ತಪಡಿಸೋದಿಲ್ಲ. ಅಮಾವಾಸ್ಯೆಯ ಗಾಳಿ ಬಸ್ಸಿನ ಬಾಗಿಲುಗಳ ಸೀಳಿನಿಂದ ಒಳಗೆ ನುಗ್ಗಿ ಮೃದುವಾಗಿ ಶಿಳ್ಳೆ ಹೊಡಿತಾ ಇದೆ.
ಕೆಲವು ಪ್ರಯಾಣಿಕರು ಕಣ್ಣು ತೆರೆದು ಕಿಟಕಿಯಿಂದ ಹೊರಗೆ ನೋಡಲು ಪ್ರಯತ್ನ ಪಟ್ಟರೂ ಕೂಡ ಕತ್ತಲೆಯಲ್ಲಿ ಏನೂ ಕಾಣದೆ ಮತ್ತೆ ನಿದ್ರೆಗೆ ಜಾರ್ತಾರೆ. ಮಳೆ ಹನಿಗಳು ಬಸ್ ಗಾಜಿನ ಮೇಲೆ ಸರಿದು ಬೆರಳುಗಳ ಗುರುತುಗಳನ್ನು ಮೂಡಿಸ್ತಾ ಇವೆ. ಆ ಹನಿಗಳು ಸಹ ಅಲ್ಲಿನ ಕತ್ತಲೆಯ ರಹಸ್ಯವನ್ನು ಬಿಚ್ಚಿಡೋದಕ್ಕೆ ಪ್ರಯತ್ನ ಪಡ್ತಾ ಇರೋ ಹಾಗೆ ಭಾಸವಾಗ್ತಾ ಇದೆ. ಅನಿರೀಕ್ಷಿತವಾಗಿ ಬಸ್ ಒಂದು ನಿರ್ಜನ ಪ್ರದೇಶದಲ್ಲಿ ನಿಲ್ಲುತ್ತೆ. ಮುಂದೆ ಕುಳಿತಿದ್ದ ಪ್ರಯಾಣಿಕರು ಬೆಚ್ಚಿ ಬಿದ್ದು ಎಚ್ಚರಗೊಳ್ತಾರೆ. ಕೆಲವರು ಕಿಟಕಿಯ ಜಾಲವನ್ನು ಹಿಡಿದುಕೊಳ್ತಾರೆ. ಮಳೆಯ ಸದ್ದು ಜೋರಾಗಿ ಕೇಳಿಬರ್ತಾ ಇದೆ. ಸುತ್ತಲೂ ನೋಡಿದರೆ ಯಾವುದೇ ಬೆಳಕು, ಯಾವುದೇ ಕಟ್ಟಡ ಕಾಣಿಸ್ತಾ ಇಲ್ಲ. ಕೇವಲ ಒಂದು ಹಳೆಯ ಬಸ್ ಸ್ಟಾಪ್ ಮಾತ್ರ ಇದೆ. ಅದರ ಮೇಲೆ ಬೋರ್ಡ್ ಕೂಡ ಇಲ್ಲ. ಮಂಜು ಆಶ್ಚರ್ಯದಿಂದ ರಮೇಶನ್ ಕಡೆ ನೋಡ್ತಾನೆ. ಯಾಕೆ ಇಲ್ಲಿ ನಿಲ್ಲಿಸ್ದೆ, ಏನಾಯ್ತು ಅಂತ ಕೇಳ್ತಾನೆ. ಚಾಲಕ ಉಸಿರು ಬಿಗಿ ಹಿಡಿದು ಕಿಟಕಿ ಕಡೆ ಬೆರಳು ತೋರಿಸ್ತಾನೆ. ಅಲ್ಲಿ ಅಲ್ಲಿ ಯಾರೋ ಕೈ ಎತ್ತಿ ಬಸ್ ನಿಲ್ಲಿಸೋದಕ್ಕೆ ಸೂಚನೆ ಕೊಟ್ಟರು ಅಂತ ಹೇಳ್ತಾನೆ. ಮಂಜು ಕಿಟಕಿಯಿಂದ ಹೊರಗೆ ನೋಡ್ತಾನೆ. ಇಲ್ಲಿ ಯಾರಿದ್ದಾರೆ ಎಂದು ಅವನಿಗೆ ಆಶ್ಚರ್ಯವಾಗುತ್ತೆ. ಈ ರಾತ್ರಿ ಈ ನಿರ್ಜನ ಜಾಗದಲ್ಲಿ ಯಾರಿರ್ತಾರೆ, ನಿನ್ನ ಭ್ರಮೆ ಇರಬಹುದು ಅಂತ ಹೇಳ್ತಾನೆ. ಚಾಲಕ ಬೆವರು ಒರೆಸ್ಕೊಳ್ತಾನೆ. ಇಲ್ಲಪ್ಪ, ನಾನು ಸ್ಪಷ್ಟವಾಗಿ ನೋಡಿದೆ, ಒಬ್ಳು ಹೆಂಗಸು, ಅವಳು ಕೈ ಎತ್ತಿ ಬಸ್ ನಿಲ್ಲಿಸೋದಕ್ಕೆ ಸೂಚನೆ ಕೊಟ್ಲು. ಅವರು ಮಾತನಾಡ್ತಾ ಇರುವಾಗಲೇ ಬಸ್ಸಿನ ಬಾಗಿಲ ಬಳಿ ಒಂದು ನೆರಳು ಆವರಿಸಿಕೊಂಡ ಹಾಗೆ ಭಾಸವಾಗುತ್ತೆ. ಮುಂದಿನ ಕ್ಷಣ ಬಿಳಿ ಕೆಂಪು ಮಿಶ್ರಿತ ಮದುವೆ ಸೀರೆ ಧರಿಸಿದ ಯುವತಿಯೊಬ್ಬಳು ಬಸ್ನೊಳಗೆ ಕಾಲಿಡ್ತಾಳೆ. ಆ ಕತ್ತಲಲ್ಲಿ ಅವಳ ಮುಖ ಅಸ್ಪಷ್ಟವಾಗಿ ಮಬ್ಬಾಗಿ ಕಾಣಿಸ್ತಾ ಇದೆ. ಕೈಯಲ್ಲಿ ಒಂದು ಹಳೆಯ ಲಗೇಜ್ ಇದೆ. ಇನ್ನು ಮಾಸದ ಗೋರಂಟಿಯ ಕೆಂಪು ಬಣ್ಣ, ಕೈ ತುಂಬ ಗಾಜಿನ ಬಳೆ, ಗೆಜ್ಜೆ, ಉದ್ದ ಜಡೆ ಎಲ್ಲವೂ ಅವಳ ಸೌಂದರ್ಯ ಪರಿಚಯಿಸ್ತಾ ಇವೆ. ಅವಳ ಮುಖದಲ್ಲಿ ಒಂದು ಅಸ್ಪಷ್ಟ ನಗು. ಅವಳು ನಿಧಾನವಾಗಿ ಹಿಂದಿನ ಸೀಟ್ನಲ್ಲಿ ಕುಳಿತುಕೊಳ್ತಾಳೆ. ಬಸ್ಸಿನೊಳಗಿನ ಇಡೀ ವಾತಾವರಣವೇ ಬದಲಾದ ಹಾಗೆ ಅನಿಸ್ತಾ ಇದೆ. ಬಸ್ಸಿನ ಬಾಗಿಲು ಕಷ್ಟಪಟ್ಟು ಮುಚ್ಚಿಕೊಂಡಂತೆ ಶಬ್ದ ಮಾಡುತ್ತೆ. ಅವಳು ತನ್ನ ಸೀಟಿನಲ್ಲಿ ಕುಳಿತ ನಂತರ ಇಡೀ ಬಸ್ಸಿನಲ್ಲಿ ತನ್ನದೇ ಆದ ಒಂದು ಜಾಗವನ್ನು ಸೃಷ್ಟಿಸಿಕೊಂಡ ಹಾಗೆ ಭಾಸವಾಗುತ್ತೆ. ಮಂಜು ಹತ್ತಿರ ಹೋಗಿ, ಅಮ್ಮ, ಈ ಹೊತ್ತಿನಲ್ಲಿ ಇಲ್ಲೇನು ಮಾಡ್ತಾ ಇದ್ರಿ ಎಂದು ಕೇಳ್ತಾನೆ. ಅವಳು ಒಂದು ಕ್ಷಣ ಉತ್ತರ ನೀಡೋದಿಲ್ಲ. ಕೇವಲ ತಲೆಯನ್ನು ಕೆಳಗೆ ಮಾಡಿ ಕುಳಿತುಕೊಳ್ತಾಳೆ. ಅವಳ ಸುತ್ತ ಒಂದು ವಿಚಿತ್ರವಾದ ನಿಶ್ಶಬ್ದ ಆವರಿಸಿದೆ. ಮಂಜು ಮತ್ತೊಮ್ಮೆ ಸ್ವಲ್ಪ ಜೋರಾಗಿ, ಎಲ್ಲಿಗೆ ಹೋಗಬೇಕು ಎಂದು ಕೇಳುತ್ತಾನೆ.
ಅವಳು ಮೆಲ್ಲಗೆ ತಲೆ ಎತ್ತಿ ಮನೆಗೆ ಹೋಗಬೇಕು ಎಂದು ಮುಗ್ಧವಾಗಿ ಹೇಳುತ್ತಾಳೆ. ಮನೆ ಎಲ್ಲಿರೋದಮ್ಮ, ಅದನ್ನ ಹೇಳಿದ್ರೆ ಟಿಕೆಟ್ ಕೊಡ್ಬೋದು ಎಂದು ಹೇಳುತ್ತಾನೆ. ಅವಳು ಮತ್ತೆ ತಲೆ ತಗ್ಗಿಸಿ ಕುಳಿತುಕೊಳ್ತಾಳೆ. ಮಂಜುಗೆ ಏನೋ ವಿಚಿತ್ರ ಅನ್ಸಿದ್ರೂ ಸುಮ್ಮನೆ ಟಿಕೆಟ್ ಪುಸ್ತಕ ತೆರೆದು ಕೊನೆಯ ನಿಲ್ದಾಣಕ್ಕೆ ಟಿಕೆಟ್ ಹರಿದು ಕೊಟ್ಟು ದುಡ್ಡು ಕೇಳ್ತಾನೆ. ಅವಳು ಅವನನ್ನೇ ದಿಟ್ಟಿಸಿ ನೋಡಿದಾಗ ಸ್ವಲ್ಪ ಹೆದರಿ, ನೀವು ಇಳಿವಾಗ ದುಡ್ಡು ಕೊಡಿ ಸರಿನಾ ಎಂದಾಗ ಅವಳು ತಲೆ ಆಡಿಸ್ತಾಳೆ. ಬಸ್ ಮತ್ತೆ ಚಲಿಸುತ್ತೆ. ಮಳೆಯ ಜಿಟಿ ಜಿಟಿ ಶಬ್ದ ಬಿಟ್ಟರೆ ಬೇರೆ ಯಾವುದೇ ಶಬ್ದ ಕೇಳಿ ಬರ್ತಾ ಇಲ್ಲ. ಆ ಮೌನದ ನಡುವೆ ಒಂದು ಮಗು ನಿದ್ರೆಯಲ್ಲಿ ಅಳೋದಕ್ಕೆ ಶುರು ಮಾಡುತ್ತೆ. ಅದರ ತಾಯಿ ಎಚ್ಚೆತ್ತು ಶ್ ಅಂತ ಹೇಳಿ ಮಗುವಿನ ಹಣೆಯನ್ನು ನೇವರಿಸಿ ಮತ್ತೆ ಮಲಗಿಸ್ತಾಳೆ. ಕಿಟಕಿಗಳೆಲ್ಲ ಮುಚ್ಚಿದ್ರೂ ಒಳಗೆ ಚಳಿಗಾಳಿ ನುಸುಳಿದಂಗೆ ದೇಹದ ಮೇಲೆ ಹರಿಯುತ್ತೆ. ಈಗಿನ ವಾತಾವರಣ ಇನ್ನಷ್ಟು ಗಂಭೀರವಾಗುತ್ತೆ. ಗಾಜಿನ ಮೇಲೆ ಜಾರೋ ಹನಿಗಳ ನಡುವೆ ಅವಳ ನೆರಳು ಮಾತ್ರ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ದಾರಿಯನ್ನೇ ಗಮನಿಸಿ ಹೋಗ್ತಾ ಇದ್ದಾಗ ಯಾರೋ ನಿಟ್ಟುಸಿರು ಬಿಟ್ಟ ಹಾಗೆ ಭಾಸವಾಗಿ ಮಂಜು ತಕ್ಷಣ ಹಿಂತಿರುಗಿ ನೋಡ್ತಾನೆ. ಯಾರೋ ಅವನ ಹಿಂದೆಯೇ ಕುಳಿತ ಹಾಗೆ ಕಾಣಿಸ್ತಾ ಇದೆ. ಬಸ್ಸಿನ ಟ್ಯೂಬ್ಲೈಟ್ ಮತ್ತಷ್ಟು ಮಿನುಗೋದಕ್ಕೆ ಶುರು ಮಾಡುತ್ತೆ. ಬೆಳಕು ಬಂದಾಗ ಅವನ ಹಿಂದಿನ ಸೀಟ್ನಲ್ಲಿ ಮಹಿಳೆಯೊಬ್ಬಳು ಕೂತು ಅವನನ್ನೇ ದಿಟ್ಟಿಸಿ ನೋಡಿದ ಹಾಗೆ ಅನಿಸುತ್ತೆ. ಅವನು ಮತ್ತೊಮ್ಮೆ ಕಣ್ಣು ಮಿಟುಕಿಸಿ ನೋಡಿದಾಗ ಯಾರೂ ಇರೋದಿಲ್ಲ. ತಲೆ ಕೆರೆದುಕೊಂಡು ಒಮ್ಮೆ ಕಾಣ್ತಾರೆ ಮತ್ತೆ ಕಾಣೋದಿಲ್ಲ ಎಂದು ತನ್ನಷ್ಟಕ್ಕೆ ತಾನೇ ಮಾತನಾಡ್ಕೊಳ್ತಾನೆ. ಅದೇ ಕ್ಷಣ ಯಾವುದೋ ಒಂದು ಲಗೇಜ್ ಮೇಲಿನಿಂದ ಬಿದ್ದು ಎಲ್ಲ ಪ್ರಯಾಣಿಕರು ಎಚ್ಚೆತ್ತುಕೊಳ್ತಾರೆ. ಚಾಲಕನ ಹೃದಯದ ಬಡಿತ ವೇಗವಾಗುತ್ತೆ, ಅಸಹಜ ಭಾವನೆ ಶುರುವಾಗುತ್ತೆ. ಅವನು ಮತ್ತೆ ಮತ್ತೆ ರಿಯರ್ ವ್ಯೂ ಮಿರರ್ನಲ್ಲಿ ಹಿಂದಿನ ಸೀಟನ್ನು ನೋಡ್ತಾನೆ. ಆ ಯುವತಿ ಅವನನ್ನ ನೋಡಿ ನಗುತ್ತಿರುವ ಹಾಗೆ ಭಾಸವಾಗ್ತಿದೆ. ರಮೇಶನ ಕೈಗಳು ನಡುಗ್ತಾ ಇವೆ. ಮತ್ತೆ ಯಾರೋ ತನ್ನ ಕುತ್ತಿಗೆ ಮೇಲೆ ಉಸಿರು ಬಿಟ್ಟಂತೆ ಅನಿಸಿ ಅವನ ಹಣೆಯಲ್ಲಿ ಬೆವರು ಹರಿಯತೊಡಗುತ್ತೆ. ಮಳೆ ಇನ್ನಷ್ಟು ಜೋರಾಗತ್ತೆ. ಗಾಜಿನ ಮೇಲೆ ಜಾರೋ ಹನಿಗಳು ಒಂದು ವಿಚಿತ್ರ ಸಂಗೀತದ ಹಾಗೆ ಕೇಳಿಸುತ್ತಾ ಇದೆ. ಈ ಶಬ್ದದ ನಡುವೆ ಬಸ್ಸಿನ ತಾಪಮಾನ ಹಠಾತ್ತನೆ ಕಡಿಮೆ ಆಗುತ್ತೆ. ಪ್ರಯಾಣಿಕರ ದೇಹದಲ್ಲಿ ತಾವು ಅರಿಯದೇ ಒಂದು ನಡುಕ ಹುಟ್ಟುತ್ತೆ. ಯಾರೇ ಮಾತಾಡೋದಕ್ಕೆ ಯತ್ನಿಸಿದ್ರೂ ಅವರ ಮಾತು ಬಾಯಲ್ಲೇ ನಿಂತು ಹೋಗುತ್ತೆ. ಭಯ ಗಾಳಿಯ ಹಾಗೆ ಪ್ರತಿಯೊಬ್ಬರ ಉಸಿರಿನಲ್ಲಿ ಬೆರೆತು ಎಲ್ಲರ ಮೌನವನ್ನು ಇನ್ನಷ್ಟು ದಟ್ಟವಾಗಿಸುತ್ತೆ. ಆದರೆ ಅಲ್ಲಿ ಅವಳು ಇರೋದಿಲ್ಲ. ಬೆಚ್ಚಿ ಬಿದ್ದ ಅವನು ತಕ್ಷಣ ಬ್ರೇಕ್ ಒತ್ತಾನೆ. ಬಸ್ ಹಠಾತ್ತನೆ ನಿಂತಾಗ ಪ್ರಯಾಣಿಕರು ಬೆಚ್ಚಿ ಬೀಳ್ತಾರೆ.
ಮತ್ತೇನಾಯ್ತೋ ಎಂದು ನಿರ್ವಾಹಕ ಮಂಜು ಆತಂಕದಿಂದ ಓಡಿ ಬರ್ತಾನೆ. ಅವಳಿಲ್ಲ ಎಂದು ಬೆವರು ಒರೆಸಿಕೊಳ್ತಾ ಚಾಲಕ ರಮೇಶ್ ಪಿಸುಗುಡ್ತಾನೆ. ಮಂಜು ತಕ್ಷಣ ಹಿಂದಿನ ಸೀಟಿನ ಕಡೆ ಓಡಿ ಹೋಗಿ ನೋಡ್ತಾನೆ. ಆ ಸೀಟು ಖಾಲಿಯಾಗಿದೆ. ಕಿಟಕಿಯ ಗಾಜು ತೆರೆದಿದೆ. ಮಳೆ ಹನಿಗಳು ಒಳಗೆ ಬೀಳ್ತಾ ಇವೆ. ಆದರೆ ಎಲ್ಲರನ್ನೂ ಬೆಚ್ಚಿ ಬೀಳಿಸುವ ಸಂಗತಿ ಅಂದರೆ ಆ ಸೀಟು ಸಂಪೂರ್ಣವಾಗಿ ಒಣಗಿದೆ. ಇದು ಹೇಗೆ ಸಾಧ್ಯ ಎಂದು ಮಂಜು ತನ್ನಷ್ಟಕ್ಕೆ ತಾನೇ ಗೊಣಗ್ತಾನೆ. ಅಮ್ಮ, ಎಲ್ಲಿದ್ದೀರಾ ಎಂದು ಜೋರಾಗಿ ಕೂಗಿದರೂ ಯಾರೂ ಉತ್ತರಿಸೋದಿಲ್ಲ. ಆ ಬಸ್ಸಿನೊಳಗೆ ಹೆಪ್ಪುಗಟ್ಟಿದ ಮೌನ ಮಾತ್ರ ತುಂಬಿರುತ್ತದೆ. ಪ್ರಯಾಣಿಕರು ಗಾಬರಿಗೊಳ್ಳುತ್ತಾರೆ. ಒಬ್ಬ ಮಹಿಳೆ, ಆ ಹೆಂಗಸು, ಅದು ಅದು ಅವಳು ಆತ್ಮ ಅಂದಾಗ ಅವಳ ಪಕ್ಕದಲ್ಲಿದ್ದ ಅವಳ ಗಂಡ, ಏ ಸುಮ್ಮನಿರೋ, ಆ ಹೆಂಗಸು ಇಳಿದು ಹೋಗಿರ್ಬೇಕು, ಡ್ರೈವರ್ ನೀವು ಸುಮ್ಮನೆ ಗಾಡಿ ಓಡಿಸಿ, ಊರಿಗೆ ತಲುಪೋದಕ್ಕೆ ತಡ ಆಗ್ತಾ ಇದೆ ಅಂತ ಹೇಳ್ತಾನೆ. ಬಸ್ ಮತ್ತೆ ಚಲಿಸೋದಕ್ಕೆ ಆರಂಭ ಆಗುತ್ತೆ. ಚಾಲಕನ ಕಣ್ಣುಗಳು ರಸ್ತೆಯಿಂದ ಸರಿಯದೆ ಮುಂದೆ ಮಾತ್ರ ನೋಡ್ತಾ ಇವೆ. ಆದರೆ ಕೆಲವು ನಿಮಿಷಗಳ ನಂತರ ಅವನ ಗಮನಕ್ಕೆ ಒಂದು ವಿಚಿತ್ರ ಸಂಗತಿ ಬರುತ್ತೆ. ರಸ್ತೆಯಲ್ಲಿ ಹಾದು ಹೋಗ್ತಾ ಇರುವ ಮರಗಳು, ಬಂಡೆಗಳು ಈಗಾಗಲೇ ದಾಟಿದ ಹಾಗೆ ಭಾಸವಾಗುತ್ತೆ. ಅವನು ರಸ್ತೆ ಬದಿಯಲ್ಲಿಯ ಬಂಡೆಯ ಮೇಲಿರುವ ಕೆಂಪು ಬಣ್ಣದಲ್ಲಿ ಬರೆದ ಶ್ಲೋಕವನ್ನೇ ಪದೇ ಪದೇ ನೋಡ್ತಾನೆ. ಅವನ ಹೃದಯ ನಿಂತಂತೆ ಆಗುತ್ತೆ. ಅಣ್ಣ, ನಾವೀಗಾಗಲೇ ಈ ರಸ್ತೆನ ದಾಟಿದ್ದೇವಲ್ಲ ಎಂದು ಭಯದಿಂದ ಕೇಳ್ತಾನೆ. ಮಂಜು ಕಣ್ಣಗಲಿಸಿ ಕಿಟಕಿಯಿಂದ ಹೊರಗೆ ನೋಡ್ತಾನೆ. ಅವನಿಗೂ ಏನೋ ತಪ್ಪನ್ನಿಸ್ತಾ ಇದೆ. ಮೆಲ್ಲನೆ, ಹೌದು, ನನಗೂ ಹಾಗೆ ಅನ್ನಿಸ್ತಾ ಇದೆ ಎಂದು ಪಿಸುಗುಡುತ್ತಾನೆ. ಅದೇ ಕ್ಷಣ ಬಸ್ಸಿನ ಮೇಲ್ಛಾವಣಿಯ ಮೇಲೆ ಯಾರೋ ನಡೆಯುತ್ತಿರುವ ಹಾಗೆ ಸಪ್ಪಳ ಕೇಳಿಸುತ್ತಿದೆ. ಅದು ಮಳೆಯ ಸದ್ದಲ್ಲ, ಯಾರೋ ಭಾರವಾದ ಹೆಜ್ಜೆಗಳನ್ನು ಇಡ್ತಾ ಇರೋ ಹಾಗೆ. ಪ್ರತಿ ಹೆಜ್ಜೆಯಲ್ಲೂ ಬಸ್ಸಿನ ಮೇಲೆ ದಬ ದಬ ಎಂದು ಶಬ್ದವಾಗುತ್ತಿದೆ. ಈ ಶಬ್ದಕ್ಕೆ ಬೆಚ್ಚಿ ಬಿದ್ದ ಪ್ರಯಾಣಿಕರು ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಾರೆ. ಭಯದಿಂದ ಕಿಟಕಿಗಳಿಂದ ಹೊರಗೆ ನೋಡಲು ಪ್ರಯತ್ನ ಪಟ್ಟರೂ ಕತ್ತಲೆ ಹೊರತು ಬೇರೇನೂ ಕಾಣೋದಿಲ್ಲ. ಮಂಜು ಪ್ರಯಾಣಿಕರನ್ನ ಎಣಿಸೋದಕ್ಕೆ ಶುರು ಮಾಡ್ತಾನೆ. ಒಮ್ಮೆ ಎಣಿಸಿದಾಗ 18 ಜನ, ಮತ್ತೆ ಎಣಿಸಿದಾಗ 19, ಮೂರನೇ ಬಾರಿ ಎಣಿಸಿದಾಗ 17. ಅವನು ಬೆಚ್ಚಿ ಬೀಳ್ತಾನೆ. ಪ್ರಯಾಣಿಕರ ಸಂಖ್ಯೆ ಬದಲಾಗ್ತಾ ಇದೆ ಎಂದು ಸಣ್ಣ ಧ್ವನಿಯಲ್ಲಿ ಚಾಲಕನಿಗೆ ಹೇಳ್ತಾನೆ. ಅವನು ಏನು ಮಾಡಬೇಕೆಂದು ತಿಳಿದೇ ಗೇರ್ ಬದಲಾಯಿಸಿ ವೇಗವಾಗಿ ಹೋಗೋದಕ್ಕೆ ಶುರು ಮಾಡ್ತಾನೆ. ಆದರೆ ಮನಸ್ಸಿನೊಳಗೆ ಒಂದೇ ಪ್ರಶ್ನೆ ಮರುಕಳಿಸ್ತಾ ಇದೆ, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಇದೇ ದಾರಿಯಲ್ಲಿ ಸುತ್ತಾ ಇದ್ದೀವಲ್ವಾ?
ಬಸ್ಸಿನೊಳಗೆ ಮೌನ ಹೆಚ್ಚಾಗ್ತಾ ಇದೆ. ಕಿಟಕಿಯಿಂದ ಹೊರಗೆ ನೋಡಿದರೂ ಪ್ರತಿ ಬಾರಿ ಅದೇ ಮರಗಳು, ಅದೇ ತಿರುವುಗಳು. ಬಸ್ ಒಂದು ದಾರಿಯಲ್ಲಿ ಸುತ್ತಿ ಮತ್ತೆ ಮತ್ತೆ ಅದೇ ಸ್ಥಳಕ್ಕೆ ಬಂದಂತೆ ತೋರ್ತಾ ಇದೆ. ಮಳೆ ಮಾತ್ರ ನಿಂತಿಲ್ಲ. ಬಸ್ಸಿನ ಟ್ಯೂಬ್ಲೈಟ್ ಎರಡು ಬಾರಿ ಮಿನುಗಿ ಥಟ್ ಅಂತ ಹಾರಿ ಹೋಗುತ್ತೆ. ಇಡೀ ಬಸ್ ಕತ್ತಲೆಯ ಕಡಲಿನಲ್ಲಿ ಮುಳುಗಿ ಹೋಗಿದೆ. ಅದೇ ಕ್ಷಣದಲ್ಲಿ ಆ ಆತಂಕವನ್ನು ಮರೆಮಾಚುವಂತೆ ಒಂದು ಮೃದುವಾದ ಶಬ್ದ, ಗೆಜ್ಜೆಗಳ ಅತ್ಯಂತ ನಾಜೂಕಾದ ಛನ್ ಛನ್ ಛನ್. ಅದು ಎಲ್ಲರಿಗೂ ಕೇಳ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಶಬ್ದಕ್ಕೆ ಮಂಜುವಿನ ಬೆನ್ನಲ್ಲಿ ನಡುಕ ಹುಟ್ಟಿ ಮೈ ನಡುಗತ್ತೆ. ಅಷ್ಟರಲ್ಲಿ ಅಲ್ಲಿದ್ದ ಒಬ್ಬ ವೃದ್ಧ, ದೇವಸ್ಥಾನಕ್ಕೆ ಹೋಗಿ ಎಲ್ಲ ಅವನೇ ನೋಡ್ಕೊಳ್ತಾನೆ ಅಂತ ಹೇಳ್ತಾರೆ. ಚಾಲಕ ಕೈ ಮುಗಿದು ದೇವಸ್ಥಾನದ ಕಡೆ ಬಸ್ ತಿರುಗಿಸ್ತಾನೆ. ಬಸ್ ದೇವಸ್ಥಾನದ ದಾರಿಯತ್ತ ಹೊರಡುತ್ತೆ. ಹೊರಗೆ ಮಳೆ ಇನ್ನೂ ಬಿಡದೇ ಸುರಿತಾ ಇದೆ. ಕೆಲವು ಪ್ರಯಾಣಿಕರು ಪ್ರಾರ್ಥನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಮಂಜು ತನ್ನ ಹೃದಯದ ಬಡಿತವನ್ನು ಶಾಂತಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಕಣ್ಣುಗಳು ಯಾವಾಗಲೂ ಕನ್ನಡಿ ಕಡೆಗೆ, ಹಿಂದಿನ ಸೀಟಿನ ಕಡೆಗೆ, ಅವಳ ನೆರಳು ಕಾಣಬಹುದೇ ಅಂತ ಭಯದಲ್ಲಿ ನೋಡ್ತಾ ಇವೆ. ಆದರೆ ಅಲ್ಲಿ ಕತ್ತಲೆ ಮಾತ್ರ. ಅವನು ಚಾಲಕನ ಕಡೆ ತಿರುಗಿ, ಇನ್ನೇನು ದೇವಾಲಯ ತಲುಪಿದ್ರೆ ಪಾರಾಗ್ತೀವಿ ಅನ್ಸುತ್ತೆ ಅಂತ ಹೇಳ್ತಾನೆ. Ramesh ತಲೆ ಆಡಿಸ್ತಾನೆ, ಆದರೆ ಮುಖದಲ್ಲಿ ಆತಂಕ. ಬಸ್ ವೇಗ ಹಠಾತ್ತಾಗಿ ಹೆಚ್ಚಾಗಿ ನಿಯಂತ್ರಣ ತಪ್ಪಿ ಮುನ್ನುಗ್ಗುತ್ತೆ. ರಮೇಶನ ಪಾದ ಬ್ರೇಕ್ ಮೇಲೆ ಇದೆ. ಒಮ್ಮೆ ಒತ್ತಾನೆ, ಬಸ್ಸಿನ ವೇಗ ಕಡಿಮೆ ಆಗೋದಿಲ್ಲ. ಮತ್ತೆ ಒತ್ತಾನೆ. ಪೆಡಲ್ ಗಟ್ಟಿಯಾಗಿದೆ. ಟೈರ್ಗಳು ರಸ್ತೆ ಮೇಲೆ ಸೀಳಿ ಕರ್ಕಶ ಶಬ್ದ ಮಾಡ್ತಾ ಇವೆ. ಮಳೆಯಿಂದ ತೇವಗೊಂಡ ರಸ್ತೆ ಮೇಲೆ ಬಸ್ಸಿನ ಟೈರ್ಗಳು ಸಂಪೂರ್ಣ ನಿಯಂತ್ರಣ ಕಳೆದುಕೊಂಡಿವೆ. ಮಂಜಣ್ಣ, ಬ್ರೇಕ್ ಹಿಡಿತಾ ಇಲ್ಲ ಎಂದು ಗಾಬರಿಯಿಂದ ಕೂಗ್ತಾನೆ. ಮಂಜು ಮುಂದೆ ಬಂದು ಬ್ರೇಕ್ ಒತ್ತೋದಕ್ಕೆ ಪ್ರಯತ್ನಿಸ್ತಾನೆ, ಆದರೆ ಪ್ರಯೋಜನ ಆಗೋದಿಲ್ಲ. ಬಸ್ ಕಣಿವೆಯ ಅಂಚಿನತ್ತ ಅಬ್ಬರಿಸ್ತಾ ಹೋಗ್ತಾ ಇದೆ. ಅಕಸ್ಮಾತ್ ಬಸ್ ಬಲಕ್ಕೆ ಜಾರುತ್ತೆ. ಪ್ರಯಾಣಿಕರು ಒಬ್ಬರ ಮೇಲೆ ಒಬ್ಬರು ಬೀಳ್ತಾ ಕಿರಿಚ್ತಾರೆ. ಮಗು ಅಳುತ್ತಾ ತಾಯಿಯ ಮಡಿಲಲ್ಲಿ ಅಂಟ್ಕೊಳ್ಳುತ್ತೆ. ಎಲ್ಲರೂ ಸೀಟ್ಗಳನ್ನು ಹಿಡಿಯೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಆ ಕ್ಷಣದಲ್ಲಿ ಹಿಂಬದಿಯಿಂದ ಒಂದು ಧ್ವನಿ ಬರುತ್ತೆ, ನಮ್ಮ ಮನೆ ಇಲ್ಲೇ. ಎಲ್ಲರ ಕಣ್ಣುಗಳು ಹಿಂದಕ್ಕೆ ತಿರುಗುತ್ತವೆ. ಅವಳು ಮತ್ತೆ ಅಲ್ಲಿ ನಿಂತಿದ್ದಾಳೆ. ಕೈಯಲ್ಲಿ ಅದೇ ಹಳೆ ಲಗೇಜ್, ಮುಖದಲ್ಲಿ ಅದೇ ಮುಗ್ಧ ನಗು. ಅವಳು ನಿಧಾನವಾಗಿ ಕಾರಿಡಾರ್ ಕಡೆಗೆ ನಡೆದುಕೊಂಡು ಬರ್ತಾ ಇದ್ದಾಳೆ. ಅವಳ ಪಾದ ನೆಲಕ್ಕೆ ತಾಕ್ತಾ ಇಲ್ಲ.
ಗೆಜ್ಜೆಗಳ ಸದ್ದು ಸ್ಪಷ್ಟವಾಗಿ ಕೇಳಿ ಬರ್ತಾ ಇದೆ. ಮಂಜು ಬೆಚ್ಚಿಬಿದ್ದು, ಅಯ್ಯೋ ದೇವ್ರೆ, ಅವಳೇ ಎಂದು ಬಾಯಿ ಮುಚ್ಚಿಕೊಳ್ತಾನೆ. ರಮೇಶನ ಬಾಯಿ ಒಣಗಿ ಹೋಗುತ್ತೆ. ಸ್ಟೀರಿಂಗ್ ಹಿಡಿದ ಕೈಗಳು ನಡುಗುತ್ತಿವೆ. ಪ್ರಯಾಣಿಕರು ಹಿಂತಿರುಗಿ ಅವಳತ್ತ ನೋಡೋದಕ್ಕೆ ಹೆದರ್ತಾ ಇದ್ದಾರೆ. ಬಸ್ಸಿನೊಳಗಿನ ಮೌನವನ್ನು ಮುರಿಯೋ ಹಾಗೆ ಹಿಂಬದಿಯಲ್ಲಿದ್ದ ಒಬ್ಬಳು, ಹೇಳಿದ್ನಲ್ಲ ಇವಳೇ ಆ ಆತ್ಮ ಎಂದು ಕೂಗಿ ಜೋರಾಗಿ ನಗುತ್ತಾಳೆ. ಈ ಮಾತುಗಳನ್ನು ಕೇಳ್ತಿದ್ದಂತೆ ಆ ಯುವತಿ ನಿಂತಿದ್ದ ಜಾಗದಲ್ಲಿ ಒಂದು ಮುಸುಕಾದ ಬೆಳಕು ಮೂಡುತ್ತದೆ. ಆ ಸಣ್ಣ ಬೆಳಕಿನಲ್ಲಿ ಅವಳ ರೂಪ ಇನ್ನಷ್ಟು ಅಸ್ಪಷ್ಟವಾಗಿ ಬೆಂಕಿಯಲ್ಲಿ ಸುಟ್ಟ ಹಾಗೆ ಗೋಚರಿಸುತ್ತೆ. ಅವಳು ನಿಧಾನವಾಗಿ ರಮೇಶನ ಕಡೆಗೆ ನಡೆದು ಬರ್ತಾಳೆ. ಅವಳ ಸುತ್ತಲಿನ ಗಾಳಿಯಲ್ಲಿ ಸುಟ್ಟ ಹೂವುಗಳ ಘಮ ಸೇರಿಕೊಂಡಂತೆ ಅನಿಸುತ್ತೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ಆಕೆಯ ಚರ್ಮ ಬಿರುಕು ಬಿಟ್ಟ ಹಾಗೆ ಭಾಸವಾಗುತ್ತೆ. ಆಕಸ್ಮಿಕವಾಗಿ ಅವಳು ಹತ್ತಿರ ಬಂದಾಗ ಅವಳ ಮುಖ ಸುಟ್ಟು ವಿಕಾರವಾದ ಹಾಗೆ ಕಾಣಿಸುತ್ತೆ. ರಮೇಶ ಬಸ್ಸಿನ ನಿಯಂತ್ರಣವನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದಾನೆ. ಸ್ಟೇರಿಂಗ್ ತಾನಾಗಿ ತಿರುಗ್ತಾ ಇದೆ. ಬಸ್ ಕಣಿವೆಯ ಆಳದತ್ತ ಸಾಗ್ತಾ ಇದೆ. ಆಕೆ ರಮೇಶ್ನತ್ತ ಕೈಚಾಚಿ, ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ನೀನು ಕೊನೆಗೂ ಬಂದೆ, ನಾನು ಕಾದಿದ್ದೆ, ಬಾ ಮನೆಗೆ ಹೋಗೋಣ ಎಂದು ಅವನಿಗೆ ಮಾತ್ರ ಕೇಳಿಸೋ ಹಾಗೆ ಪಿಸುಗುಡ್ತಾಳೆ. ಹಿಂದಿನ ಸೀಟಿನಲ್ಲಿ ಕುಳಿತ ವೃದ್ಧರೊಬ್ಬರು, ಏನೇ ಆಗ್ಲಿ ಅವಳ ಕೈ ಹಿಡ್ಕೋಬೇಡ, ಅವಳ ಮಾಯೆಗೆ ಒಳಗಾಗ್ಬೇಡ ಎಂದು ಗಟ್ಟಿಯಾಗಿ ಕೂಗ್ತಾರೆ. ಆ ಕ್ಷಣ ರಮೇಶನಿಗೆ ತಾನು ನಿಂತ ಸ್ಥಳದಲ್ಲೇ ಕಲ್ಲಾದ ಹಾಗೆ ಅನ್ಸತ್ತೆ. ಪ್ರತಿಯೊಂದು ಕ್ಷಣವೂ ನಿಂತು ಹೋದ ಹಾಗೆ ಭಾಸವಾಗುತ್ತೆ. ಆ ಯುವತಿ ತನ್ನ ಕೈಯನ್ನ ಹಿಡಿಯೋದಕ್ಕೆ ಬರ್ತಾ ಇದ್ದಾಳೆ. ಅವಳು ಇನ್ನೊಂದು ಹೆಜ್ಜೆ ಇಟ್ಟಾಗ ಬಸ್ ಒಳಗೆ ಇದ್ದಕ್ಕಿದ್ದ ಹಾಗೆ ನಡುಗೋದಕ್ಕೆ ಶುರುವಾಗುತ್ತೆ. ಬಸ್ಸಿನ ಪ್ರತಿ ಭಾಗನೂ ನಡುಗಿ ಗಾಜುಗಳು ಮತ್ತು ಸೀಟುಗಳು ಭಯಾನಕವಾಗಿ ಶಬ್ದ ಮಾಡ್ತಾ ಇವೆ. ಇಡೀ ಬಸ್ ತಾನು ಕುಸಿದು ಬೀಳೋ ಥರ ಭಾಸವಾಗುತ್ತೆ. ಪ್ರಯಾಣಿಕರೆಲ್ಲರೂ ತಮ್ಮ ಸೀಟ್ಗಳಲ್ಲೇ ಕಲ್ಲಾದ ಹಾಗೆ ಕೂತಿದ್ದಾರೆ. ಆ ಭಯಾನಕ ದೃಶ್ಯಕ್ಕೆ ಕಣ್ಣುಗಳು ಅರಳಿಸಿ ಸಾಕ್ಷಿಯಾಗ್ತಾ ಇದ್ದಾರೆ. ಒಬ್ಬರಾದರೂ ಸಹಾಯಕ್ಕೆ ಕೂಗಬೇಕಂತ ಪ್ರಯತ್ನ ಪಟ್ಟರೂ ಅವರ ಬಾಯಿ ತೆರೆಯೋದಕ್ಕೆ ಆಗ್ತಾ ಇಲ್ಲ. ಬಸ್ ನಡುಗ್ತಾ ಕಣಿವೆಯ ಆಳದತ್ತ ಸಾಗ್ತಾ ಇದೆ. ಆದರೆ ಈ ಎಲ್ಲದರ ನಡುವೆ ಆ ಯುವತಿಯ ಚಲನೆಯಲ್ಲಿ ಮಾತ್ರ ಯಾವುದೇ ತಲ್ಲಣ ಇಲ್ಲ. ಅವಳ ಗೆಜ್ಜೆಗಳ ಸದ್ದು ಸ್ಪಷ್ಟವಾಗಿ ಇನ್ನಷ್ಟು ಹತ್ತಿರ ಕೇಳಿಸ್ತಾ ರಮೇಶನ ಮುಂದೆಯೇ ನಿಲ್ತಾಳೆ. ಅವಳ ಕಣ್ಣುಗಳು ಅವನನ್ನು ಹೊರತುಪಡಿಸಿ ಬೇರೆ ಯಾರನ್ನೂ ನೋಡ್ತಾ ಇಲ್ಲ. ಅವಳ ಮುಖದಲ್ಲಿ ಅದೇ ಮಧುರವಾದ ನಗು. ರಮೇಶನಿಗೆ ತಾನು ನಿಂತ ಸ್ಥಳದಲ್ಲೇ ಕಲ್ಲಾದ ಹಾಗೆ ಅನಿಸ್ತಾ ಇದೆ. ಅವನ ಎದುರಿಗೆ ನಿಂತ ಆಕೆ ತನ್ನ ಕೈಯನ್ನು ಹಿಡಿಯೋದಕ್ಕೆ ಬರ್ತಾ ಇದ್ದಾಳೆ.
ಅವಳ ಕೈಯನ್ನ ಸ್ಪರ್ಶಿಸಿದ್ರೆ ಜೀವ ಇಲ್ಲದ ಅವಳೊಂದಿಗೆ ತಾನು ಹೋಗ್ಬೇಕಾಗತ್ತೆ ಅಂತ ಅವನಿಗೆ ಥಟ್ಟನೆ ಅರಿವಾಗುತ್ತೆ. ಅವನ ಹಣೆಯಲ್ಲಿ ಬೆವರು ಸುರಿಯುತ್ತೆ. ನಿಲ್ಸು ಅಂತ ರಮೇಶನ ಮನಸ್ಸು ಭಯದಿಂದ ಕೂಗುತ್ತೆ. ಆದರೆ ಅವನ ಬಾಯಿಯಿಂದ ಯಾವುದೇ ಶಬ್ದ ಹೊರಬರೋದಿಲ್ಲ. ಅವನ ಕಣ್ಣ ಮುಂದೆ ತನ್ನ ಹೆಂಡತಿ ಮತ್ತು ಮಕ್ಕಳ ಮುಖಗಳು ಮೂಡುತ್ತವೆ. ಹೀಗಾದ್ರೂ ಮಾಡಿ ತಪ್ಪಿಸಿಕೊಳ್ಬೇಕು ಅಂತ ಅವನ ದೇಹದಲ್ಲಿರುವ ಪ್ರತಿ ಕಣವೂ ಹೋರಾಡುತ್ತೆ. ಅವಳು ಅವನತ್ತ ಇನ್ನೊಂದು ಹೆಜ್ಜೆ ಇಟ್ಟಾಗ ರಮೇಶ್ ಎಡಗೈಯನ್ನ ಸ್ಟೇರಿಂಗ್ನಿಂದ ಬಿಗಿಯಾಗಿ ಹಿಡಿದು ಬಲಗೈಯನ್ನ ಗಾಬರಿಯಿಂದ ಹಿಂದಕ್ಕೆ ಸೆಳೆದುಕೊಳ್ತಾನೆ. ಅದೇ ಕ್ಷಣ ಕಪ್ಪು ಆಕಾಶದ ಪೂರ್ವ ದಿಕ್ಕಿನಲ್ಲಿ ಒಂದು ಬಿಳಿ ಗೆರೆ ಮೂಡುತ್ತೆ. ಮುಂಜಾನೆಯ ಮೊದಲ ಬೆಳಕು. ಆ ಗೆರೆ ಕಾಣ್ತಾ ಇದ್ದ ಹಾಗೆ ಗಾಳಿಯಲ್ಲಿ ತುಂಬಿದ್ದ ಭಯ ಕರಗೋದಕ್ಕೆ ಶುರುವಾಗುತ್ತೆ. ಆಕೆಯ ಮುಖದಲ್ಲಿದ್ದ ಆ ಭ್ರಮೆ ಮೂಡಿಸೋ ನಗು ಸಂಪೂರ್ಣವಾಗಿ ಮಾಯವಾಗುತ್ತೆ. ಆಕೆಯ ಕಣ್ಣುಗಳು ಇನ್ನಷ್ಟು ನಿರ್ಜೀವವಾಗಿ ಕಾಣಿಸುತ್ತವೆ. ಗೆಜ್ಜೆಗಳ ಸದ್ದು ಹಠಾತ್ತನೆ ನಿಂತು ಹೋಗುತ್ತೆ. ಭಯದಿಂದ ಕಂಪಿಸ್ತಾ ಇದ್ದ ಬಸ್ಸಿನ ಟ್ಯೂಬ್ಲೈಟ್ ಇನ್ನೊಮ್ಮೆ ಮಿಂಚಿ ಕೊನೆಯ ಉಸಿರೆಳೆದಂತೆ ಶಾಂತವಾಗುತ್ತೆ. ಬಸ್ ನಡುಗುತ್ತಾ ನಿಲ್ಲುತ್ತೆ. ಕಣಿವೆಯ ಅಂಚಿನಿಂದ ಕೇವಲ ಒಂದು ಅಡಿ ದೂರದಲ್ಲಿ ಬಸ್ ನಿಲ್ಲುತ್ತೆ. ರಮೇಶ್ ಗಾಬರಿಯಿಂದ ತನ್ನ ಬಲಗೈಯನ್ನು ನೋಡ್ತಾನೆ. ಗಾಳಿಯಲ್ಲಿ ಕೇವಲ ಒಂದು ಶೀತಲವಾದ ಸ್ಪರ್ಶದ ಅನುಭವ ಉಳಿದಿರುತ್ತೆ. ಆದರೆ ಅಲ್ಲಿ ಬೇರೇನೂ ಇರೋದಿಲ್ಲ. ಇಡೀ ಬಸ್ ಶಾಂತವಾಗುತ್ತೆ. ಕೇವಲ ಮಳೆ ಹನಿಗಳ ಸದ್ದು ಕಡಿಮೆಯಾಗುತ್ತೆ. ಪ್ರಯಾಣಿಕರ ಮುಖದಲ್ಲಿ ಮೂಡಿದ ಆತಂಕ ಒಂದು ಕ್ಷಣದ ಶಾಂತಿಗೆ ದಾರಿ ಮಾಡಿಕೊಡುತ್ತೆ. ಮಳೆ ನಿಂತು ಬೆಳಕರಿಯುತ್ತೆ. ಬಸ್ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿ ಒಂದು ಕಡಿದಾದ ತಿರುವಿನಲ್ಲೇ ನಿಂತಿದೆ. ಎಲ್ಲರೂ ಬಸ್ನಿಂದ ಹೊರಗಿಳಿದು ಉಸಿರು ಬಿಡ್ತಾರೆ. ತದನಂತರ ಹಳ್ಳಿಯವರು, ರಸ್ತೆ ಬದಿಯ ಟೀ ಅಂಗಡಿಯವರು ಸೇರ್ಕೊಳ್ತಾರೆ. ಎಲ್ಲರೂ ಭಯದಲ್ಲಿದ್ದರೂ ರಾತ್ರಿ ನಡೆದ ಘಟನೆಯನ್ನ ಯಾರೂ ಸ್ಪಷ್ಟವಾಗಿ ನೆನಪಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಸ್ನಲ್ಲಿದ್ದ ವೃದ್ಧ, ರಾತ್ರಿ ಮದುಮಗಳು ಬಂದಿದ್ಲು, ಅದೇ ಕೆಂಪು ಬಿಳಿ ಸೀರೆ ಅಂತ ಹೇಳ್ತಾರೆ. ರಮೇಶ ತನ್ನ ಕೈಯನ್ನು ನೋಡ್ತಾ ಸುಮ್ಮನೆ ನಿಂತಿದ್ದಾನೆ. ಅವನಿಗೆ ಕೇವಲ ಒಂದು ಶೀತಲ ಅನುಭವ ನೆನಪಿನಲ್ಲಿರುತ್ತೆ. ಇದೆಲ್ಲ ಘಟನೆಗಳ ಮಧ್ಯ ನಿರ್ವಾಹಕ ಮಂಜು ಮಾತ್ರ ಇದ್ಯಾವುದೂ ಸಂಭವಿಸೇ ಇಲ್ಲ ಅನ್ನೋ ಥರ ಒಂದು ಮೂಲೆಯಲ್ಲಿ ಕುಳಿತು ಗಾಜಿನ ಲೋಟದಲ್ಲಿ ಚಹಾ ಕುಡಿತಾ ಎಲ್ಲೋ ನೋಡ್ತಾ ಕುಳಿತಿದ್ದಾನೆ. ಅವನ ಮುಖದಲ್ಲಿ ಯಾವುದೇ ಆತಂಕ, ಭಯ ಅಥವಾ ಆಶ್ಚರ್ಯದ ಕುರುಹು ಕಾಣಿಸ್ತಾ ಇಲ್ಲ. ಹಳ್ಳಿಯವರೆಲ್ಲ ಬಸ್ಸಿನ ಸುತ್ತಲೂ ನಿಂತಿದ್ದಾರೆ. ಟೀ ಅಂಗಡಿಯವನು ತಲೆಬಾಗಿಸಿ, ಪುಣ್ಯ, ನೀವಿನ್ನೂ ಬದುಕಿದ್ದೀರಾ, ಎಷ್ಟೊಂದು ಡ್ರೈವರ್ಗಳು ಗೊತ್ತೇ ಇಲ್ಲದ ಹಾಗೆ ಮಾಯ ಆಗಿದ್ದಾರೆ ಅಂತ ಹೇಳ್ತಾನೆ. ರಮೇಶ ವೃದ್ಧರ ಬಳಿ ಹೋಗಿ, ಅಜ್ಜ, ನಿಮಗ ಆ ಯುವತಿ ಬಗ್ಗೆ ಹೇಗೆ ಗೊತ್ತಾಯ್ತು? ಯಾಕೆ ಅವಳ ಕೈಯನ್ನು ಹಿಡಿಬಿಡಿ ಅಂತ ಕೂಗಿದ್ರಿ ಅಂತ ಕೇಳ್ತಾನೆ. ವೃದ್ಧರು ನಿಧಾನವಾಗಿ ಉಸಿರೆಳೆದು ತಮ್ಮ ಆಘಾತವನ್ನು ನೆನಪಿಸಿಕೊಂಡಂತೆ ಮಾತಾಡ್ತಾರೆ.
ನಿನ್ನೆ ರಾತ್ರಿ ನೋಡಿದ ಘಟನೆ ಇವತ್ತಿಂದಲ್ಲ, ಇದು 40 ವರ್ಷಗಳ ಹಳೆಯ ಕಥೆ. ಆಗ ಈ ದಾರಿಯಲ್ಲಿ ಹೋಗ್ತಾ ಇದ್ದ ಬಸ್ಸಿನ ಚಾಲಕ ಇವತ್ತಿನ ಹಾಗೆ ನಮ್ಮೂರಿನ ಹುಡುಗ ಆಗಿರಲಿಲ್ಲ, ಬೇರೆ ಊರಿನವನಾಗಿದ್ದ. ಅವನ ಹೆಸರು ವೆಂಕಟೇಶ. ಅವನು ತಮಾಷೆ, ಹಾಡು, ನಗುವಿನಿಂದ ಎಲ್ಲರನ್ನ ಆಕರ್ಷಿಸ್ತಾ ಇದ್ದ. ಈ ಊರಿನ ಒಬ್ಳು ತರುಣಿ ಲಕ್ಷ್ಮಿ ಅವನನ್ನ ನೋಡಿ ಮನಸೋತಿದ್ಲು. ಲಕ್ಷ್ಮಿ ಈ ಊರಿನ ಪ್ರಭಾವಶಾಲಿ ಕುಟುಂಬದ ಹುಡುಗಿ. ಆದರೆ ವೆಂಕಟೇಶ ಬಸ್ ಚಾಲಕ, ಮೇಲಾಗಿ ಬೇರೆ ಜಾತಿಗೆ ಸೇರಿದವನು. ಅವಳ ಮನೆಯವರು ಈ ಸಂಬಂಧನ ಒಪ್ಕೊಳ್ಳಿಲ್ಲ. ಲಕ್ಷ್ಮಿನ ಮನೆ ಒಳಗೆ ಕೂಡ ಹಾಕಿದ್ರು. ವೆಂಕಟೇಶನ್ನ ನೋಡ್ದ ಹಾಗೆ ತಡೆದ್ರು. ಅವರು ಮತ್ತೆ ಉಸಿರು ಬಿಗಿ ಹಿಡಿದು ಮಾತಾಡೋದಕ್ಕೆ ಶುರು ಮಾಡಿದ್ರು. ಲಕ್ಷ್ಮಿಯ ಪ್ರೀತಿ ಬರೀ ಆಕರ್ಷಣೆ ಆಗಿರಲಿಲ್ಲ, ಅದು ಅವಳ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿತ್ತು. ತಾನು ಪ್ರೀತಿಸಿದವನ ಜೊತೆ ಬದುಕೋದಕ್ಕೆ ಆಕೆ ನಿರ್ಧರಿಸ್ತಾಳೆ. ಒಂದು ಅಮಾವಾಸ್ಯೆ ರಾತ್ರಿ ಮಳೆ ಇದೇ ರೀತಿ ಅಬ್ಬರಿಸ್ತಾ ಇತ್ತು. ಎಲ್ಲರೂ ನಿದ್ರೆ ಮಾಡ್ತಾ ಇರುವಾಗ ಲಕ್ಷ್ಮಿ ಮನೆಯಿಂದ ತಪ್ಪಿಸ್ಕೊಂಡು ಬರ್ತಾಳೆ. ವೆಂಕಟೇಶ ತನ್ನ ಬಸ್ಸಿನ ಜೊತೆ ಅವಳಿಗಾಗಿ ಕಾದಿದ್ದ. ಅದು ಅವ್ರ ಸ್ವಂತ ಬಸ್ ಆಗಿತ್ತು. ಮದುವೆಗಂತ ಹಳೆ ಬಸ್ಸನ್ನ ತಯಾರಿಸಿದ್ದ. ಕೆಂಪು ಬಸ್ಸಿನ ಮೇಲೆ ಮಾವಿನ ತಳ್ಳಿರೋ ತೋರಣ ಎಲ್ಲವೂ ಹೊಸದಾಗಿ ಕಾಣಿಸ್ತಾ ಇತ್ತು. ಇಬ್ರು ಆ ಬಸ್ನಲ್ಲೇ ಕುಳಿತು ತಮ್ಮ ಹೊಸ ಬದುಕಿಗಾಗಿ ಹೊರಡ್ತಾರೆ. ಮದುಮಗಳ ಬಿಳಿ ಕೆಂಪು ಸೀರೆ ಆ ಕತ್ತಲ ರಾತ್ರಿಲಿ ಬೆಳಕಿನ ಹಾಗೆ ಕಾಣ್ತಾ ಇತ್ತು. ಅವರು ಓಡ್ ಹೋಗ್ತಾ ಇರೋ ವಿಷಯ ಲಕ್ಷ್ಮಿ ಕುಟುಂಬದವ್ರಿಗೆ ಗೊತ್ತಾಗುತ್ತೆ. ಸಿಟ್ಟಿಂದ ಕುದಿತಾ ಅವರೆಲ್ಲ ಬಸ್ಸನ್ನ ಹಿಂಬಾಲಿಸಿ ಇದೇ ರಸ್ತೆಯಲ್ಲಿ ಇದೇ ಜಾಗದಲ್ಲಿ ಆ ಬಸ್ಸನ್ನ ತಡೀತಾರೆ. ಸಿಟ್ಟಲ್ಲಿ ಆ ಬಸ್ಸಿಗೆ ಬೆಂಕಿ ಹಚ್ತಾರೆ. ವೆಂಕಟೇಶ ಬಸ್ನೊಳಗೆ ಅಂದೇ ಸುಟ್ಟು ಹೋಗ್ತಾನೆ. ಆದರೆ ಲಕ್ಷ್ಮಿ ಅವಳ ದೇಹಕ್ಕೆ ಬೆಂಕಿ ಬಿದ್ದರೂ ಅವಳು ಹೇಗೋ ಹೊರಗೆ ಬರ್ತಾಳೆ. ಅರ್ಧ ಬೆನ್ನು ಮುಖ, ಮುಖದ ಮೇಲೆ ಗಾಯ, ಕೈಗಳಲ್ಲಿ ಇನ್ನೂ ಹಸಿ ಗೋರಂಟಿ. ಅವಳು ಬಸ್ಸಿಂದ ಹೊರಗೆ ಬಂದು ನಾನು ನನ್ನ ಗಂಡನ ಮನೆಗೆ ಹೋಗಬೇಕು ಅಂತ ನಡಗ್ತಾನೆ ಬೇಡ್ತಾನೆ ಮಾತಾಡ್ತಾ ಇದ್ಲು. ನೋವಿಂದ ಆಕೆ ದೇಹ ನಡಗ್ತಾ ಇತ್ತು. ಕ್ಷಣ ಕ್ಷಣಕ್ಕೂ ಅವಳ ದೇಹದ ಮೇಲಿನ ಆ ಸುಟ್ಟ ಗಾಯಗಳು ಇನ್ನಷ್ಟು ಆಳವಾಗ್ತಾ ಹೋಗುತ್ತವೆ. ಅದೇ ನೋವಲ್ಲಿ ಆಸೆ ಮತ್ತು ದ್ರೋಹದ ನೋವನ್ನು ಸಹಿಸಿಕೊಂಡು ಅವಳು ಅಲ್ಲೇ ತನ್ನ ಪ್ರಿಯಕರನ ಜೊತೆ ಸೇರಬೇಕು ಅನ್ನೋ ಹಂಬಲದಲ್ಲೇ ತನ್ನ ಕೊನೆ ಉಸಿರು ಎಳೀತಾಳೆ. ಅವಳ ಕಥೆ ಆ ದಾರಿಯ ಕಪ್ಪು ಇತಿಹಾಸದ ಒಂದು ಭಾಗವಾಗತ್ತೆ. ಅಜ್ಜ ಹೇಳಿದ ಈ ಮಾತುಗಳು ಎಲ್ಲರನ್ನೂ ಒಂದು ಕ್ಷಣ ಮೌನವಾಗುವ ಹಾಗೆ ಮಾಡುತ್ತೆ. ಅಂದಿನಿಂದ ಇವತ್ತಿನವರೆಗೂ ಆಕೆ ತನ್ನ ಗಂಡನ ಹುಡುಕಾಟದಲ್ಲೇ ಇದ್ದಾಳಂತೆ. ಅಮಾವಾಸ್ಯೆ ರಾತ್ರಿ ಬರೋ ಬಸ್ನಲ್ಲೇ ತನ್ನ ಗಂಡ ಸಿಗ್ಬೋದು ಅಂತ ಹಾದಿ ಕಾಯ್ತಾಳೆ. ಆಕೆ ಬಸ್ನೊಳಗಿನ ಚಾಲಕನನ್ನ ತನ್ನ ಗಂಡ ಅಂತಾನೆ ಭ್ರಮಿಸ್ತಾಳೆ. ಆತನ ಕೈ ಹಿಡಿದು ನನ್ನ ಮನೆಗೆ ಹೋಗ್ಬೇಕು ಅಂತ ಅವನನ್ನ ಕರೆದುಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತಾಳೆ.
ಅವಳ ಕೈಯನ್ನ ಯಾರಾದರೂ ಹಿಡಿದುಕೊಂಡ್ರೆ ಅವಳು ಅವರನ್ನ ತನ್ನ ಜೊತೆಗೆ ಕರ್ಕೊಂಡು ಹೋಗ್ತಾಳಂತೆ. ಒಮ್ಮೆ ಅವಳು ಬಸ್ ಹತ್ತಿದ ಮೇಲೆ ಆ ಬಸ್ ಎಲ್ಲಿಗೆ ಹೋಗ್ತಾ ಇದೆ ಅಂತ ಬಸ್ ಓಡಿಸೋ ಚಾಲಕನಿಗೆ ಗೊತ್ತಾಗೋದೇ ಇಲ್ಲ. ಕೊನೆಗೆ ಎಲ್ಲರನ್ನೂ ಒಂದು ನಿರ್ಜನವಾದ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಅವರ ಮನಸ್ಸನ್ನ ದಾರಿ ತಪ್ಪಿಸಿ ನಗ್ತಾ ಇರ್ತಾಳಂತೆ. ಕೆಲವರು ಪ್ರಾಣ ಬಿಡ್ತಾರೆ, ಮತ್ತೆ ಕೆಲವರು ಮರುದಿನ ಹುಚ್ಚು ಹಿಡಿದವ್ರ ಥರ ಇರ್ತಾರೆ. ಇನ್ನು ಮುಂದಿನ ಬಾರಿ ಮಳೆಯಲ್ಲಿ ಬಸ್ನಲ್ಲಿ ಹೋಗುವಾಗ ಎಚ್ಚರಿಕೆಯಿಂದ ಇರಿ, ಎಲ್ಲೂ ನಿಲ್ಲಿಸಬೇಡಿ ಎಂದು ಅವರು ತಮ್ಮ ಮಾತು ಮುಗಿಸ್ತಾರೆ. ಎಲ್ಲರ ಮುಖದಲ್ಲಿ ಆತಂಕ ಮನೆ ಮಾಡಿತ್ತು. ಈ ಘಟನೆ ಅವರ ಮನಸ್ಸಿನಲ್ಲಿ ಸದಾಕಾಲ ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿತ್ತು. ಕೆಲವು ದಿನಗಳ ನಂತರ ರಮೇಶ ರಾತ್ರಿ ಶಿಫ್ಟ್ ತೆಗೆದುಕೊಳ್ಳೋದಿಲ್ಲ. ಮಂಜು ಎಲ್ಲವನ್ನ ಮರೆತು ತನ್ನ ಕೆಲಸ ಮುಂದುವರಿಸ್ತಾನೆ. ಮತ್ತೆ ಒಂದು ರಾತ್ರಿ ಮಂಜು ಟಿಕೆಟ್ ಪ್ಯಾಡ್ ಹಿಡ್ಕೊಂಡು ಎಂದಿನಂತೆ ಬಸ್ಸಿನಲ್ಲಿ ಕುಳಿತಲ್ಲೇ ನಿದ್ದೆಗೆ ಜಾರ್ತಾನೆ. ಬಸ್ ಮುಂದೆ ಸಾಗ್ತಾನೆ ಇದೆ. ರಾತ್ರಿ ಮೌನ. ದಾರಿಯಲ್ಲಿ ಒಂದಷ್ಟು ದೊಡ್ಡ ಮರಗಳ ನೆರಳು. ಅದೇ ಸ್ಟಾಪ್ ಎದುರಿಗೆ ಬರುತ್ತೆ. ಬಸ್ ನಿಲ್ಸೋದಕ್ಕೆ ಕಾರಣ ಇರೋದಿಲ್ಲ, ಚಾಲಕ ನಿಲ್ಸೋದಿಲ್ಲ. ಆದರೂ ನೀವು ಊಹಿಸಿದ ಹಾಗೆ ಬಸ್ ತನ್ನಂತೆಯೇ ನಿಧಾನವಾಗಿ ನಿಲ್ಲುತ್ತೆ. ಸ್ಟಾಪ್ನ ಟ್ಯೂಬ್ಲೈಟ್ ಮಿನುಗುತ್ತೆ. ಮಂಜು ತಕ್ಷಣ ಎದ್ದೇಳ್ತಾನೆ. ಬಾಗಿಲು ಮುಚ್ಚು ಅಂತ ಹೇಳಬೇಕು ಅಂತ ಅನ್ಸಿದ್ರೂ ಮಾತು ಹೊರಗೆ ಬರೋದಿಲ್ಲ. ಬಾಗಿಲು ತೆರೆದುಕೊಳ್ಳುತ್ತೆ. ಏನೂ ಕಾಣದ ಹೊರಗಡೆ ಗಾಳಿ ಮಾತ್ರ ಒಳಗೆ ನುಗ್ಗುತ್ತೆ. ಆಗ ಎಡಬದಿಯ ಕನ್ನಡಿಯ ಮೇಲೆ ಸ್ವಲ್ಪ ದೂರದಲ್ಲಿ ಬೆಳಕು ಬೀಳುತ್ತೆ. ಅದು ಆಕೆ. ಅವಳ ಕಣ್ಣುಗಳು ಅಷ್ಟೂ ದೂರದಿಂದಲೂ ನಡುಕು ತರಿಸುತ್ತವೆ. ಅಲ್ಲಿ ಪದಗಳು ಬೇಕಾಗಿಲ್ಲ, ಆಕೆಯ ನಗು ಸಾಕು. ಆಕೆ ಬಸ್ಸಿನೊಳಗೆ ಹೆಜ್ಜೆ ಇಡ್ತಾಳೆ. ಬಸ್ಸಿನ ಬಾಗಿಲು ತಾನಾಗಿಯೇ ಮುಚ್ಚಿಕೊಳ್ಳುತ್ತೆ. ಅವಳು ನೇರವಾಗಿ ಮಂಜುವಿನ ಕಡೆ ನೋಡ್ತಾಳೆ. ಅವಳ ಮುಖದಲ್ಲಿ ಅದೇ ಮೃದುವಾದ ನಗು ಮತ್ತು ಅದೇ ಆಳವಾದ ನಿರ್ಜೀವ ಕಣ್ಣುಗಳು. ಮನೆ ಎಂದು ಅವಳು ಪಿಸುಗುಡ್ತಾಳೆ. ಮಂಜುವಿನ ಜೀವ ಬಾಯಿಗೆ ಬಂದಾಗತ್ತೆ. ಆದ್ರೆ ಅವನಿಗೆ ಗೊತ್ತು ಇನ್ನು ಅವನಿಗೆ ಯಾವ ದಾರಿಯೂ ಇಲ್ಲ ಅಂತ. ಆಕೆ ಚಾಲಕನ ಕಡೆ ಕೈ ಚಾಚಿ, ನೀವು ನನ್ನನ್ನು ಮನೆಗೆ ತಲುಪಿಸಬಹುದಾ ಅಂತ ಕೇಳ್ತಾಳೆ. ಮಂಜುವಿಗೆ ತನ್ನನ್ನು ಯಾರೋ ಕಟ್ಟ ಹಾಕಿದ ಹಾಗೆ ಅನ್ಸುತ್ತೆ. ಅವನ ಕಣ್ಣುಗಳು ಮಾತ್ರ ಚಲಿಸ್ತಾ ಇವೆ. ಅವನು ಹಿಂದೆ ನೋಡ್ತಾನೆ. ಬಸ್ನಲ್ಲಿ ಒಬ್ಬರು ಕೂಡ ಪ್ರಯಾಣಿಕರು ಇರೋದಿಲ್ಲ. ಮಂಜು ಕಣ್ಣು ಮುಚ್ಚಿಕೊಳ್ತಾನೆ. ಅವನಿಗೆ ಗೊತ್ತಿದೆ ಆ ರಾತ್ರಿಯ ಕಥೆ ಇನ್ನೂ ಮುಗಿದಿಲ್ಲ. ಅವನಿಗೆ ಅರಿವಿಲ್ಲದ ಹಾಗೇನೆ ಚಾಲಕ ತನ್ನ ಕೈಯನ್ನ ಮುಂದೆ ಚಾಚಿ ಅವಳ ತಣ್ಣನೆಯ ಕೈಯನ್ನು ಹಿಡಿದುಕೊಳ್ತಾನೆ. ಆ ಕ್ಷಣ ಬಸ್ಸಿನಲ್ಲಿ ಮೌನ ಆವರಿಸುತ್ತೆ. ಎಲ್ಲವೂ ಒಂದು ಕ್ಷಣದಲ್ಲಿ ಕಣ್ಮರೆಯಾಗಿ ಕತ್ತಲೆ ಮಾತ್ರ ಉಳಿಯತ್ತೆ.
ಲೇಖಕರು ಹರ್ಷಿತಾ, ಧ್ವನಿ ಸಚಿನ್ ನಾಯಕ್.